ಮೊದಲಿಗೆ ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಧಿಪತಿ ಗಣೇಶ ಹಬ್ಬದ ದಿನ ಸಿಕ್ಕಿದ್ದೀವಿ. ಗಣೇಶ ಹಬ್ಬದ ದಿನ ನಮ್ಮ Roopesh Shetty ನಿರ್ದೇಶನದ ಜೈ ಸಿನಿಮಾ ತುಳು ಹಾಗೂ ಕನ್ನಡದಲ್ಲಿ ಬರ್ತಿರೋ ಈ ಒಂದು ಟೀಸರ್ ಲಾಂಚ್ ಇದು ಬಹಳ ಒಳ್ಳೆಯ ದಿನ. ಯಾವ ಅಡಚಣೆಗಳು ಇರಲ್ಲ, ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಈಗ ನಿಮ್ಮ ಟೀಸರ್ ಲಾಂಚ್ ಮಾಡಿಸ್ಬೇಕು. ಟೀಸರ್ ಲಾಂಚ್ ಅನ್ನೋದು ತುಂಬ ಸ್ಪೆಷಲ್ ಮೂಮೆಂಟ್ ಒಂದು ಟೀಮ್ಗೆ. ಆ ಟೀಮ್ಗೆ ಮಾಧ್ಯಮದವ್ರನ್ನೆಲ್ಲ ಕರೆಸೋದು ಒಂದು ಶಕ್ತಿನ ತುಂಬಲಿಕ್ಕೋಸ್ಕರ. ಈಗ ನಮ್ಮ ಜಗ್ಗಿ ಸುಮ್ಮನೆ ಸೀರಿಯಸ್ ಆಗಿ ನೋಡಿದ್ರೆ ವರ್ಕ್ ಆಗಲ್ಲ. ಈಗ ನಾನು ಹೇಳೋದು three times I will give you option, ಎಷ್ಟ್ರ ಮಟ್ಟಕ್ಕೆ ಸೌಂಡ್ ಮಾಡ್ತೀರಾ ಅಂತ. ಅದ್ರ ಪ್ರಕಾರ ಸೌಂಡ್ ಮಾಡಿದ್ರೆ ಮಾತ್ರ ಈ ಟೀಸರ್ನ ಇವತ್ತಿಲ್ಲಿ ನೋಡ್ಬೋದು. ಆಯ್ಕೆ ನಿಮ್ಮದು. ಪಾಪ ನಿಮಗೆ ನಾನು ತೊಂದರೆ ಕೊಡಲ್ಲ ಕಣ್ರಮ್ಮ ಮಾಧ್ಯಮದವ್ರಿಗೆ, because ಇನ್ನೊಂದು ಕಡೆ ಹೋಗ್ಬೇಕು. ಏನು ಅಲ್ಲ, ನಾನು ಒಬ್ಬನೇ ಕಿರ್ಚಿದ್ರೆ ಮಜಾ ಇರುತ್ತಾ? ನೀವು ಒಳ್ಳೆ ಕಥೆ ಆಯ್ತಲ್ಲ. So let's hear it for Jai ಅಂತ ನೀವು ಎಷ್ಟ್ರ ಮಟ್ಟಕ್ಕೆ ಹೇಳ್ತೀರೋ ಅದ್ರ ಪ್ರಕಾರ ಈ ಟೀಸರ್ ಲಾಂಚ್ ಆಗುತ್ತೆ. ರೆಡಿನಾ?
ನಾವು ರೆಡಿ. ರೆಡಿನಾ?
ಟಮ್ಟಲ್ ಸೌಂಡ್ ಮಾಡೋದಲ್ಲ, ವಾಯ್ಸ್ ಅಲ್ಲೂ ಸೌಂಡ್ ಮಾಡ್ಬೇಕೀಗ.
ವಾಯ್ಸ್ ವಾಯ್ಸ್ ಅಲ್ಲಿ.
ರೆಡಿನಾ? Here we go, the first time. Jai!
So ನಮ್ಮ ವಾಯ್ಸ್ ಎಸ್
ನಿಮ್ ಕೆಪಾಸಿಟಿ ಏನು ಅಂತ ತೋರಿಸ್ತಾ ಇದ್ದೀನಿ. ಬೇಕಾ? ಬದಲ್ಲ. Let's try again. Three, two, one. Jai! ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ, ಎಲ್ಲ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಅಯ್ಯೋ.
ಆಲ್ಮೋಸ್ಟ್ there.
Last time, let's hear it for Jai. The teaser is getting loud. <laughs> All the best, all the best. Play the teaser, please.